Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಭದ್ರೆ ನಮ್ಮ ಭಾಗದ ರೈತರ ಜೀವನಾಡಿ. ಭದ್ರೆಯು ಮೈದುಂಬಿ ಜುಳುಜುಳು ಹರಿದರೆ ರೋಮಾಂಚನ. ನಮ್ಮ ಭಾಗದ ಅಡಿಕೆ ತೋಟಗಳು, ಗದ್ದೆಗಳು ಹಸುರಿನಿಂದ ಕಂಗೊಳಿಸುತ್ತವೆ. ಕಳಸ, ಕುದುರೆಮುಖ ಭಾಗಗಳಲ್ಲಿ ಎಡೆಬಿಡದೆ ಮಳೆ ಸುರಿಯುತ್ತಿದ್ದು, ಲಕ್ಕೊಳ್ಳಿ ಸಮೀಪದ ಭದ್ರಾ ಡ್ಯಾಂನಲ್ಲಿ ಉತ್ತಮವಾದ ನೀರು ಶೇಖರಣೆಯಾಗುತ್ತಿದೆ. ಭದ್ರಾ ಡ್ಯಾಂನ ನೀರಿನ ಮಟ್ಟ ನೂರ ಎಂಬತ್ತಾರು ಅಡಿಗಳಷ್ಟಿದ್ದು, ಪ್ರಸ್ತುತ ಶನಿವಾರ ನೂರ ಅರವತ್ತೆರಡು ಪಾಯಿಂಟ್ ಮೂರು ಅಡಿಗಳಷ್ಟು ನೀರು ದಾಖಲಾಗಿದೆ. ಎಂ ಎಸ್ ಎಲ್ ಎರಡು ಸಾವಿರದ ನೂರ ಮೂವತ್ತ್ನಾಲ್ಕು ಪಾಯಿಂಟ್ ಇಪ್ಪತ್ತೈದು ಫೀಟ್ ಇದ್ದು, ಒಟ್ಟು ಕೆಪಾಸಿಟಿ ಬಂದ್ಬಿಟ್ಟು ನಲವತ್ತೈದು ಸಾವಿರದ ನಲವತ್ತು ಟಿ ಎಮ್ ಸಿನಷ್ಟು ಇದೆ. ಇನ್ಫ್ಲೋ ಎಷ್ಟಿದೆಯಪ್ಪ ಅಂತಂದರೆ ನಲವತ್ತಾರು ಸಾವಿರದ ಎಂಟುನೂರ ಎಪ್ಪತ್ತಾರು ಕ್ಯೂಸೆಕ್ಸ್ ಇದ್ದು, ಟೋಟಲ್ ಔಟ್ಫ್ಲೋ ನೂರ ಎಂಬತ್ತಾರು ಕ್ಯೂಸೆಕ್ಸ್ ಇದೆ. ಆರ್ ಬಿ ಸಿ ಬಂದ್ಬಿಟ್ಟು ಸೊನ್ನೆ ಕ್ಯೂಸೆಕ್ಸ್ ಇದ್ದು, ಎಲ್ ಬಿ ಸಿ ಸೊನ್ನೆ ಕ್ಯೂಸೆಕ್ಸ್ ಇದ್ದು, ರಿವರ್ ಸ್ಲೂಸ್ ಬಂದ್ಬಿಟ್ಟು ನೂರು ಕ್ಯೂಸೆಕ್ಸ್ ಇದೆ. ಇಪವರೇಷನ್ ಬಂದ್ಬಿಟ್ಟು ಎಂಬತ್ತಾರು ಇದ್ಬಿಟ್ಟು ಲಾಸ್ಟ್ ಇಯರ್ ಲೆವೆಲ್ ಎಷ್ಟಪ್ಪ ಇತ್ತು ಅಂದರೆ ನೂರ ನಲವತ್ತೆರಡು ಪಾಯಿಂಟ್ ಒಂದು ಇದ್ದು, ಒಟ್ಟು ಕೆಪಾಸಿಟಿ ಬಂದ್ಬಿಟ್ಟು ಇಪ್ಪತ್ತೆಂಟು ಸಾವಿರದ ಮುನ್ನೂರ ಮೂವತ್ತಾರು ಟಿ ಎಮ್ ಸಿ ಎಷ್ಟಿದೆ. ಲಾಸ್ಟ್ ಇಯರ್ ಇನ್ಫ್ಲೋ ಎಷ್ಟಿತ್ತಪ್ಪ ಅಂತಂದರೆ ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೇಳು ಇದ್ಬಿಟ್ಟು ಔಟ್ಫ್ಲೋ ನೂರ ಅರವತ್ತ್ನಾಲ್ಕು ಇದೆ ಎಂದು ಮಾಹಿತಿಯಲ್ಲಿ ತಿಳಿಯಲಾಗಿದೆ.